ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕರೇ, ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೆಯ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಶ್ರೀ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಬನ್ನಿ ವೀಕ್ಷಕರೇ, ಇಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಅವನಿಯವರು. ಅವನಿಯವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ. ಅವನಿ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅವನಿ ಎಲ್ಲಿಂದ ಬಂದಿರೋದು?
ನಾನು ಸಾಕಾರ ನಗರದಿಂದ ಬಂದಿರೋದು.
ಸಹಕಾರ ಇಷ್ಟು ದೊಡ್ಡವ್ರಂತ ನಂಗೆ ಗೊತ್ತಿರಲಿಲ್ಲ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ತುಂಬ ದೊಡ್ಡವ್ರು ಬಂದಿದ್ದಾರೆ, ತುಂಬ ಸೀನಿಯರ್ ಸಿಟಿಸನ್. ನೋಡಿ ವೀಕ್ಷಕರೇ, ಅವರಿಂದನೇ ತಿಳ್ಕೊಳ್ಳೋಣ ಅವ್ರು ಏನು ಮಾಡ್ತಿದ್ದಾರೆ ಇವತ್ತು ಅಡುಗೆ ಅಂತ. ಅವನಿ, ಏನು ಮಾಡ್ತಿದ್ಯಪ್ಪ?
ನಾನು ಚೀಸ್ ಪೈನಾಪಲ್ ಚೆರಿ ಮತ್ತು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ ಇವತ್ತು.
ಸ್ಯಾಂಡ್ವಿಚ್. ಫಸ್ಟ್ ಯಾವ್ದು ಮಾಡ್ತಾ ಇದ್ಯಾ?
ಫಸ್ಟ್ ಸ್ಯಾಂಡ್ವಿಚ್ ಮಾಡ್ತೀನಿ.
ಸ್ಯಾಂಡ್ವಿಚ್ ಮಾಡ್ತೀಯಾ?
ಹಾಂ.
ಓಕೆ, ಅದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀಯಾ?
ಹಾಂ, ಅದಕ್ಕೆ purple colour cabbage, chilli flakes ಮತ್ತು onion, chilli sauce, capsicum, carrot, mayonnaise ಮತ್ತು ಉಪ್ಪು, ಬಟರ್, ಒರಿಗ್ಯಾನೋ, ಚಿಪ್ಸ್.
ಹ್ಞೂ, okay, ಹಾಂ, ಹ್ಞೂ, okay, ಹ್ಞೂ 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 ಇಷ್ಟು ಸಾಕಾ?
ಹಾಂ.
ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಹಂಗಾದ್ರೆ.
ಹಾಂ,
ಮೊದಲನೇದಾಗಿ ನಿಮಗೆ ಏನು ಬೇಕು?
ಒಂದು ಬೌಲ್ ಬೇಕು.
ಒಂದು ಬೌಲ್ ಬೇಕಾ?
ಹಾಂ.
ಸರಿಮಾ, ಈ ಬೌಲ್ ಸಾಕಾಗತ್ತಾ?
ಹಾಂ, ಸಾಕಾಗತ್ತೆ.
ಹ್ಞೂ, ನಿಮಗೆ ಏನೆಲ್ಲ ಬೇಕು ಅಂತ ಕೇಳ್ತಾ ಹೋದರೆ ನಾನು ಕೊಡ್ತಾ ಹೋಗ್ತೇನೆ. ಯಾಕೆ ಪರ್ಪಲ್ ಕಲರೇ ತೊಗೋಬೇಕಾ, ವೈಟ್ ಕಲರ್ ತೊಗೊಂಡ್ರೆ ಆಗಲ್ವಾ?
ಪರ್ಪಲ್ ಕಲರ್ ಚೆನ್ನಾಗಿರುತ್ತೆ ಟೇಸ್ಟ್.
ಕಲರಿಗೋಸ್ಕರ ತಗೊಳ್ತಾ ಇರೋದಾ ಇಲ್ಲ ಟೇಸ್ಟಿಗೋಸ್ಕರ ತಗೊಳ್ತಿರೋದಾ? ಎರಡು.
ಎರಡು ಟೇಸ್ಟ್, ಕಲರ್.
ಹ್ಞೂ, ಇವಾಗ ಏನು ಬೇಕು ನಿಮಗೆ?
Vegetables, capsicum, onion.
vegetables ಒಂದೊಂದೇ ಕೇಳ್ತಾ ಹೋಗ್ತೀಯಾ, ನಾನು ಕೊಡ್ತಾ ಹೋಗ್ತೀನಿ.
ಹಾಂ, ಓಕೆ.
ಹ್ಞೂ ಹ್ಞೂ ಹ್ಞೂ, ಓಕೆ, ನೆಕ್ಸ್ಟು.
ಕ್ಯಾಪ್ಸಿಕಮ್. ಇಲ್ಲ, ಇದು ಗಾರ್ನಿಷಿಗೆ.
ಓಕೆ, ಹ್ಞೂ, ಓಕೆ. ಮನೇಲಿ ಇದೆಲ್ಲ ಮಾಡ್ತಾ ಇರ್ತೀಯಾ? ಯಾರು ಹೇಳ್ಕೊಟ್ಟಿದ್ದು ನಿನಗೆ ಈ ರೆಸಿಪಿ?
ಹಾಂ, ಮಾಡ್ತಾ ಇರ್ತೀನಿ. ಇದೆಲ್ಲ ಅಮ್ಮ ಹೇಳ್ಕೊಟ್ಟಿದ್ದು.
ಅಮ್ಮ ಹೇಳ್ಕೊಟ್ಟಿರೋದ? ಕ್ಯಾರೆಟ್ ಒಂದು ಕಪ್ ತೊಗೊಂಡಿದ್ಯಾ?
ಹಾಂ.
ಹಾಂ,
ಈಗ ಮಯೋನೈಸ್.
ಈಗಲೇ ಕೊಟ್ಬಿಡ್ಲಾ?
ಹಾಂ, ಒನ್ಸ್.
ಒಂದು ಸ್ಪೂನ್ ಜೊತೆ ಕೊಡಲಾ?
ಹಾಂ,
ಹ್ಞೂ, ಎಷ್ಟು ಹಾಕ್ಕೊಳ್ತಾ ಇದೆಯಾ?
ಅದು ಮಿಕ್ಸ್ ಆಗೋ ತನಕ ಎಷ್ಟಾಗುತ್ತೆ ಅಷ್ಟು.
ಎಷ್ಟು ಬೇಕೋ ಅದು ಮಿಕ್ಸ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು.
ಹಾಂ.
ಓಕೆ. ಅವನಿ ಏನು ಓದ್ತಿದ್ಯಾ ಮಗಳೇ?
ನಾನು 9th standard.
9th standard ಓದ್ತಾ ಇರೋದಾ?
ಹಾಂ.
Okay okay. ಯಾವ ಸ್ಕೂಲು?
ಕೇಂದ್ರೀಯ ವಿದ್ಯಾಲಯ.
ಕೇಂದ್ರೀಯ ವಿದ್ಯಾಲಯ. Okay okay. ಚಿಕ್ಕ ಮಗು ಥರ ಇದೆಯಾ? 9th standard ಅಂದರೆ ಆಶ್ಚರ್ಯ ಆಗ್ತಾ ಇದೆ. ಓಕೆ, ಈಗ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕಾ?
ಹಾಂ, ಕಲಿಸ್ಬೇಕು.
ಅದನ್ನು ಕಲಿಸ್ತಾನೆ. ಅವನಿ ಏನೆಲ್ಲ ಕಲ್ತ್ಕೊಂಡಿದ್ಯಾ? ನಿನ್ನ ಹವ್ಯಾಸಗಳೇನು? ಮನೇಲಿ ಯಾರೆಲ್ಲ ಇದ್ದೀರಾ?
ಮನೇಲಿ ಅಪ್ಪ ಅಮ್ಮ ನಾನು ಇದ್ದೀವಿ.
ಹಾಂ, ಓಕೆ.
ಆಮೇಲೆ ನನಗೆ ವೀಣೆ ನುಡ್ಸೋಕ್ಕಿಷ್ಟ, ಗಿಟಾರ್, ಕೀಬೋರ್ಡ್ ಮತ್ತು ಭರತನಾಟ್ಯಂ ಮತ್ತು ಸಿಂಗಿಂಗ್ ಅದೆಲ್ಲ ಇಷ್ಟ.
ಹ್ಞೂ ಹ್ಞೂ ಓ, ಈಗ ಅದ್ರ ಜೊತೆ ಕುಕ್ಕಿಂಗು.
ಹಾಂ, ಕುಕ್ಕಿಂಗು.
ಎಲ್ಲ ಇಷ್ಟನಾ?
ಹಾಂ.
ಎಲ್ಲ ಕಲಿತಾ ಇದೆಯಾ?
ಹಾಂ, ಹೌದು.
ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹಾಂ, ಮಿಕ್ಸ್ ಮಾಡ್ಕೋಬೇಕು.
ಓಕೆ. ಎಲ್ಲ ಕ್ಲಾಸಸ್ಸಿಗೆ ಹೋಗ್ತೀಯಾ?
ಹಾಂ, ಕ್ಲಾಸಸ್ಸಿಗೆ ಹೋಗ್ತೀನಿ.
ಕ್ಲಾಸಸ್ಸಿಗೆ ಹೋಗ್ತೀಯಾ? ಟೈಮ್ ಸಿಗುತ್ತಾ ನಿನಗೆ
ಹಾಂ, ಆಲ್ಟರ್ನೇಟಿವ್ ಡೇಸ್ ಮಾಡ್ಕೊಂಡು.
ಮಾಡಿಕೊಂಡು? ಅಲ್ಲ, ಇವಾಗಿರೋ ಸ್ಕೂಲಿಂದ ಹೋಮ್ವರ್ಕ್ ಬೇರೆ ಇರುತ್ತೆ ಬಂದು ಮಾಡಲಿಕ್ಕೆ ಅಲ್ವಾ?
ಹಾಂ, ಹೌದು.
ಅದರಲ್ಲೂ ಎಲ್ಲ ಮ್ಯಾನೇಜ್ ಮಾಡ್ತಾ ಇದೆಯಲ್ಲ ಮಗಳೇ, ಖುಷಿ ಆಗತ್ತೆ ಕೇಳ್ತಾ.
ಹಾಂ. ಹಾಂ, ಕೆಚಪ್, ಚಿಲ್ಲಿ ಸಾಸ್.
ಈ ಕೆಚಪ್, ಇದು ಚಿಲ್ಲಿ ಸಾಸಾ?
ಹಾಂ.
ರೆಡ್ ಕಲರ್ ಇದೆ.
ಹಾಂ, ಚಿಲ್ಲಿ ಸಾಸ್ ರೆಡ್ಡೇ ಇರುತ್ತೆ. ಇದಕ್ಕೊಂದು ಸ್ಪೂನ್ ಬೇಕು.
ಒಂದು ಸ್ಪೂನ್ ಕೊಡ್ಲಪ್ಪ?
ಹಾಂ.
ನಾನದು ಟೊಮೊಟೊ ಕೆಚಪ್ ಅಂದ್ಕೊಂಡ್ಬಿಟ್ಟೆ. ಸಾಕಷ್ಟು?
ಹಾಂ, ಸಾಕು.
ಎಷ್ಟು ಬೇಕೋ ನಾವು ಅಷ್ಟು ಹಾಕೋಬೋದು.
ಹಾಂ, ಎಷ್ಟು ಬೇಕು ಅಷ್ಟು ಹಾಕೋಬೋದು.
ನೀನೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡ್ತೀಯ ಇದನ್ನು?
ಇಲ್ಲ, ಬೆಳಗ್ಗೆ ಆಗಲ್ಲ, ಬಂದಾದಮೇಲೆ ಸಂಜೆ ಮಾಡ್ತೀನಿ.
ಸಂಜೆ ಮಾಡ್ಕೊತೀಯಾ?
ಹಾಂ.
ವೆರಿ ನೈಸ್ ಮಗಳೇ, ಅಮ್ಮಂಗೆ ತುಂಬ ಹೆಲ್ಪ್ ಆಗುತ್ತಾಗಿದ್ರೆ ಅಲ್ವಾ?
ಹೌದು.
ಹೆಲ್ಪ್ ಮಾಡಿಕೊಡ್ತೀಯ ಅಮ್ಮಂಗೆಲ್ಲ?
ಹಾಂ, ಮಾಡಿಕೊಡ್ತೀನಿ.
Very nice. ಈಗ ಅದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ವಾ?
ಹಾಂ, ಸ್ವಲ್ಪ ಸಾಲ್ಟ್ ಹಾಕಬೇಕೀಗ.
ಇದಕ್ಕೆ ಸ್ವಲ್ಪ ಸಾಲ್ಟ್ ಬೇಕಾ?
ಹಾಂ.
ಅದು ಒಂದು ಸ್ಪೂನ್ ಕೊಟ್ಬಿಡ್ಲಾ?
ಹಾಂ.
ಸ್ವಲ್ಪ ಸಾಕಾ?
ಹಾಂ, ಸ್ವಲ್ಪ ಸಾಕು.
ಮತ್ತೆ ಈಗ ಮತ್ತೆ ಮಿಕ್ಸ್ ಮಾಡ್ಕೋಬೇಕು.
ಹಾಂ.
ಓಕೆ. ವೀಣೆ ಕಲ್ತಿದ್ದೀನಿ ಅಂದೆ, ಸಂಗೀತ ಕಲ್ತಿದ್ಯಾ, ಆಮೇಲೆ ಭರತನಾಟ್ಯಂ ಅದನ್ನು ಕಲ್ತಿದ್ದೀನಿ ಅಂತ ಹೇಳಿದೆ.
ಹಾಂ. ಹಾಂ. ಹೌದು.
ಆಮೇಲೆ ಹೇಳ್ತೀಯಾ ಹಾಡೇನಾದರೂ ನಮ್ಮ ವೀಕ್ಷಕರಿಗೋಸ್ಕರ?
ಹಾಂ, ಹೇಳ್ತೀನಿ.
ಒಂದು ಚಿಕ್ಕ ಸಾಂಗ್ ಹೇಳ್ತೀಯಾ?
ನಾನು ಶಿವಂದು ಹಾಡು ಹೇಳ್ತೀನಿ.
ಹ್ಞೂ
ರಾಗ ಕಾಮವರ್ಧಿನಿ, ಮತ್ತು ಕಂಪೋಸರ್ ನಮ್ಮ ಮ್ಯಾಡಮ್ಮೇ ಮಾಡಿದ್ದು ಈ ಸಾಂಗ್ ಕಂಪೋಸಿಂಗು, ವಿದುಷಿ ಎ ಸರ್ವಮಂಗಳ.
ಹ್ಞೂ ಓಕೆ. ಹ್ಞೂ
ಶಿವ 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 ಶ್ರೀ ಶಂಕರಂ, ಹರ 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 ಭಯಂಕರಂ. ಶಿವ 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 ಶ್ರೀ ಶಂಕರಂ, ಹರ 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 ಭಯಂಕರಂ. ಶಂಭೋ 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 ಶಂಭೋ. ಪಾಪಕರಂ ಶ್ರೀಶಂಕರಂ ತಾಪಕರಂ ಶ್ರೀಶಂಕರಂ ಪಾಪಕರಂ ಶ್ರೀಶಂಕರಂ ತಾಪಹರಂ ಶ್ರೀಶಂಕರಂ. ಶಂಭೋ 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 ಶಂಭೋ. ಶಿವ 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 ಶ್ರೀಶಂಕರಂ ಹರ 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 ಭಯಂಕರಂ. ಶಿವ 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 ಶ್ರೀಶಂಕರಂ ಹರ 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 ಭಯಂಕರಂ. ಕೃಪಾಕರಂ ಶ್ರೀಶಂಕರಂ ಮಂಗಳಕರಂ ಶ್ರೀಶಂಕರಂ ಕೃಪಾಕರಂ ಶ್ರೀಶಂಕರಂ ಮಂಗಳಕರಂ ಶ್ರೀಶಂಕರಂ. ಶಂಭೋ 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 ಶಂಭೋ. ಶಿವ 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 ಶ್ರೀಶಂಕರಂ ಹರ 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 ಭಯಂಕರಂ. ಶಿವ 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 ಶ್ರೀಶಂಕರಂ ಹರ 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 ಭಯಂಕರಂ.
ವೆರಿ ನೈಸ್ ಮಗಳೇ, ತುಂಬ ಚೆನ್ನಾಗಿದೆ ನಿನ್ನ ವಾಯ್ಸು ಅಷ್ಟೇ, ನಿನ್ನ ಆ ಸಂಗೀತ ಮೈಯೆಲ್ಲ ಹಾಗೆ ಜುಮ್ ಅನ್ನಿಸ್ತು. ತುಂಬ ಚೆನ್ನಾಗಿ ಹೇಳಿದೆ.
Thank you,
ಇವತ್ತು ಒಂದು ಒಳ್ಳೆ ಅಡುಗೆ ಜೊತೆಗೆ ಒಂದು ಒಳ್ಳೆ ಮ್ಯೂಸಿಕ್ ನಮ್ಗೆ ಹೇಳಿ ತೋರಿಸಿದ್ದಕ್ಕೆ ತುಂಬ thanks ಅಮ್ಮ.
thank you.
ಈಗಿದ್ದೀಗ ಆಗಿದೆಯಾ?
ಹಾಂ, ಇದಾಗಿದೆ ಈಗ.
ಹ್ಞೂ.
ಈಗ ಬ್ರೆಡ್ನ ಟೋಸ್ಟ್ ಮಾಡಬೇಕು. ಒಂದು ಹಾಂ
ಈಗ ಈ ಬ್ರೆಡ್ನ ಟೋಸ್ಟ್ ಮಾಡ್ಕೋಬೇಕಾ? ಓಕೆ. ಈಗ ಅದಕ್ಕೇನು ಬೇಕು?
ತವ.
ತವ ಬೇಕಾ? ತವದಲ್ಲ ಟೋಸ್ಟ್ ಮಾಡೋದು?
ಹಾಂ ಹಾಂ, ತವದಲ್ಲಿ.
ತವದಲ್ಲಿ ಟೋಸ್ಟ್ ಮಾಡೋದಾ? ನಮ್ಮ ಮನೇಲಿ ನಾವು ಕುಕ್ಕರಲ್ಲಿ ಮಾಡೋದು.
ಹಾಂ, ಕುಕ್ಕರಲ್ಲಿ ಟೋಸ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ. ಈಗ ಅದಕ್ಕೆ ಏನು ಬೇಕು ಮಗ?
ಇದಕ್ಕೆ ಒಂದು ಸ್ವಲ್ಪ ಆನಿಯನ್ ಹಾಕಿ ಕಲಿಸ್ಬೇಕು.
ಇನ್ನೊಂಚೂರು ಬೇಕಾ ಆನಿಯನ್ನ?
ಹಾಂ, ಸ್ವಲ್ಪ.
ಹ್ಞೂ.
ಹಾಂ, ಸಾಕು.
ಈಗ ಚೆನ್ನಾಗಿ ಕಲಿಸ್ಕೋಬೇಕಾ?
ಹಾಂ, ಹೌದು.
ಓಕೆ. ಹ್ಞೂ.
ಈಗ ಬ್ರೆಡ್ ಟೋಸ್ಟ್ ಮಾಡಬೇಕು.
ಹಾಂ, ಬಟರಾ?
ಹಾಂ, ಬಟರ್ ಬ್ರೆಡ್ಡಿಗೆ ಹಾಕಿ.
ಹ್ಞೂ. ಎರಡು ಸೈಡ್ ಹಚ್ಕೋಬೇಕಾ?
ಹಾಂ, ಎರಡು ಸೈಡ್ ಹಚ್ಚಬೇಕು.
ಹ್ಞೂ. ಮತ್ತೇನು ಮಾಡ್ತೀಯಾ ಸ್ಯಾಂಡ್ವಿಚ್ ಜೊತೆ? ಬೇರೆ ಏನೆಲ್ಲ ಮಾಡೋಕ್ಕೆ ಬರುತ್ತೆ ನಿನಗೆ?
ನನಗೆ ಕೇಸರಿ ಬಾತ್, ಗಾಜರ್ ಕಾ ಹಲ್ವಾ ಮತ್ತು ಹಾಂ
ಹಾಂ, ಅದು ಕರೆಕ್ಟಾಗಿ ಬಿಡಪ್ಪ. ಹ್ಞೂ. ಮತ್ತೆ ಹಚ್ಕೊಡ್ಲಾ ನಾನು?
ಹಾಂ, ಒಂದು ಎತ್ತಕ್ಕೆ.
ಹ್ಞೂ. ಒಂದು ಇದು ಬೇಕಾ?
ಹಾಂ,
ಇದು ಸಾಕಾ?
ಹಾಂ, ಸಾಕು.
ಹ್ಞೂ. ಆಮೇಲೆ ಗಾಜರ್ಕ ಹಲ್ವಾ ಮಾಡ್ತೀಯಾ?
ಹಾಂ.
ಆಮೇಲೆ
ಆಮೇಲೆ ಚಪಾತಿ, ಪೂರಿ, ದೋಸೆ.
ನಿಮ್ಮಮ್ಮ ಫುಲ್ ಅಕ್ಕಿ ಹಲ್ವಾ.
ಹಾಂ, ಹೌದು.
ಹ್ಞೂ. ಅಮ್ಮನೂ ಎಲ್ಲ ಕುಕ್ಕೆಲ್ಲ ಚೆನ್ನಾಗಿ ಮಾಡ್ತಾರಾ? ಅಮ್ಮ ಹೇಳ್ಕೊಟ್ಟಿರೋದಾ?
ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ. ಹೌದು.
ಹ್ಞೂ ಹ್ಞೂ. ಅಪ್ಪ ಏನು ಮಾಡ್ತಾರೆ ಅವನಿ?
ಅಪ್ಪ ವರ್ಕ್ ಮಾಡ್ತಾರೆ, ಮುಂಚೆ ಆರ್ಮಿಲಿದ್ದರು.
ಓಕೆ, ಸಾಕಾ?
ಹಾಂ, ಸಾಕು.
ಹ್ಞೂ.
ಹಾಂ, ಒಂದು ಪ್ಲೇಟ್ ಸಿಗುತ್ತಾ ಬ್ರೆಡ್ ಹಾಕಿ?
ಹಾಂ, ಕೊಡ್ತೇನಮ್ಮ. ಇದು ಸಾಕಾ? ಇದಕ್ಕೆ ಹಾಕ್ಕೊಂಬಿಡೋಣ.
ಹಾಂ, ಸಾಕು.
ಹ್ಞೂ ಹ್ಞೂ. ಅದನ್ನು ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೋಬೇಕಾ?
ಹಾಂ, ಹೌದು.
ಹ್ಞೂ. ನಿಂಗೆ ಹೊಟ್ಟೆ ಹಸ್ದಾಗ ನೀನೇ ಮಾಡ್ಕೊಂಡು ಬಿಡ್ತೀಯಾ?
ಹಾಂ, ಮಾಡ್ಕೋತೀನಿ.
ಅದು ಈಗ ಎರಡೂ ಕಡೆ ಬ್ರೌನ್ ಆಗಬೇಕು.
ಹಾಂ, ಗೋಲ್ಡನ್ ಬ್ರೌನ್ ಆಗಬೇಕು.
ಹ್ಞೂ ಹ್ಞೂ. Okay okay. But ಇದ್ರ ಜೊತೆ ಎಲ್ಲ ವೆಜಿಟೇಬಲ್ಲು ತುಂಬ ಹೆಲ್ತಿ ಆ್ಯಕ್ಚುಲಿ ಅಲ್ವಾ? ಹಾಗೆ ಒಳಗೆ ಹೋಗೋದು ಗೊತ್ತಾಗಲ್ಲ.
ಹೌದು.
ಸ್ಯಾಂಡ್ವಿಚ್ ಮಾಡಿಕೊಟ್ಬಿಟ್ರೆ ತಿಂದ್ಬಿಡ್ತೀರಾ, ಸಾಂಬಾರೆಲ್ಲ ಕೊಟ್ಬಿಟ್ರೆ ತಿನ್ನಲ್ಲ ಅಲ್ವಾ?
ಹಾಂ.
ಚೆನ್ನಾಗಾಗಿದೆ ಅಲ್ವಾ ಬ್ರೌನಾಗಿ?
ಹಾಂ, ಹೌದು.
ಹ್ಞೂ. ಇನ್ನೊಂದು ಹಚ್ಕೋಬೇಕಾ?
ಹಾಂ.
ಹ್ಞೂ, ಹಚ್ಕೊಳ್ತೀಯಾ? ಹ್ಞೂ.
ಹಾಂ.
ನಿಮ್ಮ ಸ್ಕೂಲ್ ಫ್ರೆಂಡ್ಸಿಗೆಲ್ಲ ಮಾಡ್ಕೊಂಡೋಗಿ ಕೊಟ್ಟಿದ್ಯಾ? ಟೇಸ್ಟ್ ಮಾಡಿಸಿದ್ಯಾ? ಬಂದಿದ್ದಾರಾ ಮನೆಗೆಲ್ಲ ಬಂದು ಟೇಸ್ಟ್ ಮಾಡಿದಾರಾ ನೀನು ಮಾಡೋ ಅಡುಗೆ ಎಲ್ಲ?
ಈ ಥರದ್ದೆಲ್ಲ ಮಾಡಿಲ್ಲ, ಬಟ್ ಕೇಕೆಲ್ಲ ಟೇಸ್ಟ್ ಮಾಡಿಸಿದ್ದೀನಿ.
ಮಾಡಿಸಿದ್ಯಾ? ಕೇಕೆಲ್ಲ ಮಾಡ್ತೀಯಾ?
ಹಾಂ, ಕೇಕೆಲ್ಲ ಮಾಡ್ತೀನಿ.
Very nice. ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಂಬಿಡೋಣ ಅಲ್ವಾ? ಕಮ್ಮಿ ಇದೆಯಾ?
ಹಾಂ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಕಮ್ಮಿ ಇದೆ, ಸಿಮ್ಮಲ್ಲಿದೆ.
ಕೇಕೆಲ್ಲ ಮಾಡ್ತೀಯಾ?
ಹಾಂ, ಕೇಕ್, ಡೋನಟ್, ಮಫಿನ್ಸ್.
ಹ್ಞೂ, ಓಕೆ. ಈಗ ಇದನ್ನು ಮಾಡ್ಕೊಳ್ಳೋಣ. ಇವಾಗ ಎಲ್ಲ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಬ್ರೆಡ್ ಎಲ್ಲ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು ಅವನಿ?
ಹಾಂ, ಹೌದು. ನೆಕ್ಸ್ಟ್ ಸ್ಟಫಿಂಗ್ ಹಾಕಬೇಕಿದು.
ಹಾಂ, ಈ ಸ್ಟಫಿಂಗ್ ಹಾಕ್ಬೇಕಾ?
ಹಾಂ, ಹೌದು.
ಓಕೆ. ಈಗ ಅಮ್ಮ ಎಲ್ಲರ ಹೊರಗಡೆ ಹೋಗಿರ್ತಾರೆ, ಆಯಿತಾ?
ಹಾಂ.
ಬರ್ಲಿಕ್ಕೆ ಲೇಟ್ ಆಯಿತು, ಅಪ್ಪಂಗೆ ಏನಾರ ಬೇಕು ಮಾಡಿಕೊಡ್ಬೇಕು, ಸ್ಯಾಂಡ್ವಿಚ್ ಆಗಲಿ ಏನಾದರೂ ಕಾಫಿ ಟೀ ಎಲ್ಲ ಮಾಡಿಕೊಡ್ತೀಯಾ?
ಹಾಂ, ಮಾಡಿಕೊಡ್ತೀನಿ.
Very nice. ಇಷ್ಟು ಚಿಕ್ಕ ವಯಸ್ಸಲ್ಲೇ ಎಲ್ಲ ಮಾಡ್ತೀಯಾ?
ಹಾಂ, ಮಾಡ್ತೀನಿ.
ವೆರಿ ಗುಡ್ ಅಮ್ಮ. ಅಷ್ಟೇ ಸಾಕಾ?
ಹಾಂ.
ಹ್ಞೂ.
ನಿನಗೆ ತುಂಬ ಇಷ್ಟ ಆಗುವಂಥ ಫುಡ್ಡು ಯಾವುದು? ತುಂಬ ನಿನ್ನ ಫೇವ್ರೆಟ್? ನಾನು ಯಾವಾಗ ಕೊಟ್ಟರು ತಿಂತೀನಿ ಅನ್ನೋ, ಅಲ್ಲ ನಂಗೆ ಯಾವಾಗ ಕೊಟ್ಟರು ತಿಂತೀನಿ ಅನ್ನೋವಂಥ ಫುಡ್ಡು?
ನನಗೆ ಎಲ್ಲ ಇಷ್ಟ. ದೋಸೆ.
ದೋಸೆನಾ? ಹ್ಞೂ,
ಈಗ ಇದಕ್ಕೆ ಆರಿಗ್ಯಾನೋ ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು.
ಓಕೆ. ಅದಕ್ಕೊಂದು ಸ್ಪೂನ್ ಬೇಕಾ?
ಹಾಂ.
ಹ್ಞೂ, ಒಂದಕ್ಕೆ ಹಾಕಿದ್ಯಾ, ಒಂದಕ್ಕೆ ಹಾಕಿಲ್ಲ ಅಲ್ವಾ?
ಹಾಂ, ಇದಕ್ಕೂ ಹಾಕ್ತೀನಿ.
ಈಗ ಅದಕ್ಕೂ ಹಾಕಬೇಕಾ? ಓಕೆ, ಜಸ್ಟ್ ಫ್ಲೇವರಿಗೆ.
ಹಾಂ, ಹೌದು.
ಓಕೆ, ಆಗಿದೆಯಾ?
ಹಾಂ, ಇನ್ನೊಂದು.
ಇನ್ನೊಂದಕ್ಕೆ ಹಾಕೊಂಬಿಡೋಣ ಅಲ್ವಾ? ಹ್ಞೂ.
ಹಾಂ.
ಬೇರೆ ಬೇರೆ ಇನ್ನೇನೇನು ತರಕಾರಿ ಇದಕ್ಕೆ ಆ್ಯಡ್ ಮಾಡ್ಕೋಬೋದು?
ಟೊಮೆಟೊ, ಬೆಲ್ ಪೆಪ್ಪರ್ಸ್, ಆಮೇಲೆ ಹಾಂ, ಹೌದು.
ಹಾಂ, ಬೇಕಾಗಿರೋದನ್ನು ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಓಕೆ ಓಕೆ, ಥರ ಕಲರ್ಫುಲ್ಲಾಗಿದೆ ಅಲ್ಲ?
ಹಾಂ, ಹೌದು.
ಆರೆಂಜ್, ಗ್ರೀನ್, ಪರ್ಪಲ್, ಈಗ ರೆಡ್ ಬೇರೆ ಆ್ಯಡ್ ಮಾಡ್ತಾ ಇದೆಯಾ?
<laughs>
ಹ್ಞೂ, ಫುಲ್ ಕಲರ್ಫುಲ್ಲಾಗಿ ಮಾಡ್ತಾ ಇದೆಯಾ?
ಹಾಂ.
ಹ್ಞೂ, ಆಗಿದೆಯಾ ಈಗ?
ಹಾಂ.
ಓಕೆ, ಈಗ
ಈಗ ಇದು ಸೈಡಲ್ಲಿಟ್ಟು ಚೀಸ್ ಪೈನಾಪಲ್ ಮಾಡೋಣ.
ಮಾಡೋಣ.
ಹಾಂ.
ಓಕೆ, ಇದೀಗ ರೆಡಿಯಾಗಿದೆ ಫುಲ್ಲು.
ಹಾಂ, ಆಮೇಲೆ ಲಾಸ್ಟಿಗೆ ಗಾರ್ನಿಷ್ ಮಾಡೋದು.
ಓಕೆ, ಒಂದು ಮಾಡೋಣ.
ಹಾಂ.
ಓಕೆ, ಈಗ ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಬರೋಣ.
ಹಾಂ. ಹಾಂ.
ಓಕೆ. ಹ್ಞೂ ಅವನಿ, ಇವಾಗ ನಮ್ಮ ಪ್ರೇಕ್ಷಕರಿಗೆ ಇನ್ನೊಂದು ಚಿಕ್ಕ ಅಡುಗೆ ತೋರಿಸ್ತೀನಿ ಅಂದ್ಯಲ್ಲ, ಏನು ತೋರಿಸ್ತಾ ಇದೆಯಾ ಮಗಳೇ?
ಹಾಂ, ಇದು cheese pineapple cherry.
Cheese, pineapple, cherry, ಈ ಮೂರು ಬೇಕಾ ಅದಕ್ಕೆ?
Pineapple cherry. ಹಾಂ.
ಸೊ ಹೇಗೆ ಮಾಡೋದು? ಮೊದಲನೇದಾಗಿ ನಿಂಗೆ ಹೇಗೆ ಬೇಕು, ಏನು ಬೇಕು?
ಫಸ್ಟ್ ಟೂತ್ ಪಿಕ್ ಬೇಕು.
ಓಕೆ
ಫಸ್ಟ್ ಪ್ಲೇಟ್, ಆಮೇಲೆ ಟೂತ್ ಪಿಕ್.
ಓಕೆಡಾ. ಹ್ಞೂ, ಆಮೇಲೆ ಟೂತ್ಪಿಕ್ ಬೇಕಾ?
ಟೂತ್ ಪಿಕ್, ಹಾಂ.
ಹ್ಞೂ,
ಆಮೇಲೆ ಫಸ್ಟ್ ಚೆರಿ ಹಾಕಬೇಕು.
ಫಸ್ಟು ಚೆರ್ರಿ ಹಾಕಬೇಕಾ?
ಹಾಂ.
ಹ್ಞೂ
ಇದರಲ್ಲಿ ಒಂದು ಚೆರಿ.
ಹ್ಞೂ, ಆ ಥರ ಹಾಕ್ಕೊಳ್ಳೋದಾ?
ಹಾಂ.
ಹ್ಞೂ, ಒಂದು ಪೈನಾಪಲ್ಲ?
ಆಮೇಲೆ ಪೈನಾಪಲ್. ಹಾಂ.
ಹ್ಞೂ,
ಅದಾದಮೇಲೆ ಚೀಸ್.
ಚೀಸ್ ಹಾಕ್ಕೊಳ್ಳೋದಾ?
ಹಾಂ.
ಓಕೆ. ಹ್ಞೂ, ಈ ಥರನಾ?
ಹಾಂ, ಈ ಥರ.
ಟೈಟಾಗಿ ಮಾಡ್ಕೊಳ್ಳೋದಾ?
ಹೌದು. ಆಮೇಲೆ ಇರೋದು.
ಹ್ಞೂ, ಓಕೆ. ಎಷ್ಟು ಈಸಿ ಇದೆ ಅಲ್ಲ?
ಹಾಂ, ಹೌದು.
ನಾನು ಮಾಡಲಾ?
ಹಾಂ.
ಹಾಂ, ಫಸ್ಟು ಹೀಗೆ ಉಲ್ಟಾ ಹಾಕ್ಬಿಟ್ನಾ?
ಸರಿ. ಇಲ್ಲ, ಪರವಾಗಿಲ್ಲ.
ಪರವಾಗಿಲ್ವಾ? ಆಮೇಲೆ ಪೈನಾಪಲ್ಲ?
ಹಾಂ, ಪೈನಾಪಲ್.
ಓಕೆ, ಎಸ್. ಇದನ್ನು ಸ್ವಲ್ಪ ಮುಂದೆ ಎಳ್ಕೊಂಡು, ಹಾಂ, ಎಸ್.
ಹಾಂ.
ಇದನ್ನು ಮಾಡ್ತಾನೆ. ಇನ್ನೊಂದು ಏನಾದರೂ ಮ್ಯೂಸಿಕ್ ಹೇಳ್ತೀಯಾ ಯಾವುದಾದ್ರೂ?
ವಚನ ಆಡ್ತೀನಿ BASAVANNA ದು.
ಹಾಂ, ಓಕೆ, ಮಾಡ್ತಾನೆ ಹೇಳ್ತೀಯಾ?
ಹಾಂ, ರಾಗ ಶುದ್ಧ ಧನ್ಯಾಸಿ.
ಹ್ಞೂ ಹ್ಞೂ.
ಪರಚಿಂತೆ ಯಮಗೆ ಕೈಯ ಆ ಯಮ ಚಿಂತೆ ಯಮಗೆ ಸಾಲದೆ, ಪರಚಿಂತೆ ಯಮಗೆ ಕೈಯ ಆ ಯಮ ಚಿಂತೆ ಯಮಗೆ ಸಾಲದೆ, ಪರಚಿಂತೆ ಯಮಗೆ ಕಯ ಕುಡಲ ಸಂಗಯನೊಲಿವನು ಒಲಿವನು ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು, ಪರಚಿಂತೆ ಯಮಗೆ ಕಯ ಕುಡಲ ಸಂಗಯನೊಲಿವನು ಒಲಿವನು ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು, ಪರಚಿಂತೆ ಯಮಗೆ ಕೈಯ ಆ ಯಮ ಚಿಂತೆ ಯಮಗೆ ಸಾಲದೆ.
ತುಂಬ ಚೆನ್ನಾಗಿತ್ತು ಮಗಳೇ, ತುಂಬ ಚೆನ್ನಾಗಿತ್ತು, ಮೀನಿಂಗ್ಫುಲ್ಲಾಗಿತ್ತು, ಕೇಳ್ತಾ ಕಳೆದೋಗಂಗಿತ್ತು. ಇದೂ ಕಲ್ತಿದ್ಯಾ ವಚನ ಎಲ್ಲ? ಕೇಳ್ತಾ ಇರ್ತೀಯಾ, ನೋಡ್ತಾ ಇರ್ತೀಯ ನಮ್ಮ ಬಸವ ವಾಹಿನಿಯಲ್ಲಿ?
ಹಾಂ ಹಾಂ, ಹೌದು, ನೋಡ್ತಾ ಇರ್ತೀನಿ ನಾನು.
ನೋಡ್ತಾ ಇರ್ತೀಯಾ? Okay okay. ಈಗ ಇದು ಆಯಿತಾ?
ಹಾಂ
ನೋಡು, ನಾನು ಮಾಡಿದ್ದೀನಿ ಇವತ್ತು ಕುಕ್ಕಿಂಗ್ ಶೋನಲ್ಲಿ. ಫಸ್ಟ್ ಟೈಮ್ ನಾನು ಕುಕ್ ಮಾಡ್ತಾಯಿದ್ದೀನಿ. ಕುಕ್ ಮಾಡ್ತಾ ಇಲ್ಲ, ಮಾಡ್ತಾಯಿದ್ದೀನಿ. ಇಷ್ಟನಾ ಇದು ನಿನಗೆ?
ಹಾಂ, ನನಗಿಷ್ಟ.
ನನಗೂ ಫೇವ್ರೆಟ್, ಬಟ್ ಇಷ್ಟು ಈಸಿ ಅಂತ ಗೊತ್ತಿರಲಿಲ್ಲ. ಹ್ಞೂ, ಆಯಿತಾ?
ಹಾಂ, ಆಯಿತು.
ಹಾಗಿದೆ ಈಗ.
ಹಾಂ
ಓಕೆ, ರೆಡಿ ಇದೆ ಅಲ್ವಾ?
ಹಾಂ,
ಇದು ಈ ಸೈಡಲ್ಲಿ ಇಟ್ಕೊಂಡು ಬಿಡೋಣ.
ಹೌದು.
ಹ್ಞೂ,
ಈಗ ಆ ಸ್ಯಾಂಡ್ವಿಚ್ ತೊಗೊಂಡು ಗಾರ್ನಿಷ್ ಮಾಡಬೇಕು.
ಓಕೆ. ಹ್ಞೂ,
ಒಂದು ನೈಫ್ ಸಿಕ್ಕುತ್ತಾ?
ಹಾಂ, ಸಾಕಾಯಿತು.
ಹಾಂ, ಸಾಕು.
ಈಗ ಎಲ್ಲನೂ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ಯಾ?
ಹಾಂ, ಹೌದು.
ಓಕೆ, ನೆಕ್ಸ್ಟ್ ಏನು ಮಾಡೋದು ಅದನ್ನು?
ನೆಕ್ಸ್ಟ್ ಇದನ್ನು ಅರೇಂಜ್ ಮಾಡಿ ಗಾರ್ನಿಷ್ ಮಾಡಬೇಕು.
ಓಕೆ, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
ಹೌದು.
ಈ ದೊಡ್ಡ ದೊಡ್ಡ ಹೋಟೆಲಲ್ಲಿ ಹೋಗಿ ಇಷ್ಟು ಕೊಟ್ಬಿಟ್ಟು ಎಷ್ಟು ಚಾರ್ಜ್ ಮಾಡ್ತಾರೆ ಅಲ್ವಾ?
ಹಾಂ, ಹೌದು.
ನೋಡು, ನೀನು ಎಷ್ಟು ನೀಟಾಗಿ ಮನೆಯಲ್ಲೇ ಮಾಡ್ಕೊಂಡ್ಬಿಟ್ಟೆ. ಈಗ ಆಗಿದೆಯಾ ಇದು?
ಹಾಂ, ಈಗ ಸೈಡಲ್ಲಿ ಚಿಪ್ಸ್ ಹಾಕಬೇಕು.
ಓಕೆ, ಹಾಂ, ಹಾಕತ್ತಾ?
ಹಾಂ, ಸಾಕು.
ಓಕೆ,
ಈಗ ಈ ಪರ್ಪಲ್ ಕ್ಯಾಬೇಜ್ನ ಹಿಂಗೆ ಗಾರ್ನಿಷ್ ಮಾಡೋಕ್ಕೆ ಡೆಕೋರೇಟ್.
ಹ್ಞೂ, ಓಕೆ, ಡೆಕೋರೇಷನಿಗೆ ಚೆನ್ನಾಗಿದೆ ಅಲ್ವಾ ಈ ಕಲರು?
ಹಾಂ, ಹೌದು.
ಈ ವೈಟ್ ಹಾಕಿದರೆ ಕಾಣಿಸ್ತಾ ಇರಲಿಲ್ಲ.
ಹಾಂ,
ಹ್ಞೂ, ವಾ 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 ವಾ, ಎಲ್ಲೋ ಫಾರಿನಲ್ಲಿ ನೋಡ್ದಂಗಿದೆ ನಮ್ಮ ಡಿಶ್ ಇದು. ಇಂಡಿಯಾದಲ್ಲಿ ಎಷ್ಟು ಸಿಂಪಲಾಗಿ ಮಾಡಿಬಿಟ್ಟೆ ನೀನು.
ಸಾಕು.
ಸಾಕಾಗಿ ಆಯಿತಾ?
ಹಾಂ.
ಓಕೆಮ್ಮ, ರೆಡಿ ಇದೆಯಾ?
ಹಾಂ, ರೆಡಿ ಇದೆ ಈಗ.
ಓಕೆ, ಇದು ನಾನು ಇದಕ್ಕೆ ವಿಭೂತಿ ಅಪ್ಲೈ ಮಾಡ್ಕೊಂಬಿಡೋಣ. ತಿನ್ನೋದಕ್ಕಿಂತ ಮುಂಚೆ, ಸರ್ವ್ ಮಾಡೋದಕ್ಕಿಂತ ಮುಂಚೆ ನಾವು ವಿಭೂತಿ ಅಪ್ಲೈ ಮಾಡ್ಕೊಳ್ಳೋಣ.
ಹಾಂ, ಓಕೆ.
ಇದು ಅಪ್ಲೈ ಮಾಡೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹಾಂ, ತಿಂದು ರುಚಿ ಹೇಗಿದೆ ಹೇಳಿ.
ಹೇಳ್ತೀನಪ್ಪ, ಡೆಫಿನೆಟಾಗಿ ಹೇಳ್ತೀನಿ.
ಹಾಂ.
ಸ್ಯಾಂಡ್ವಿಚ್ ಫಸ್ಟು ಟೇಸ್ಟ್ ಮಾಡೋಣ ಅಲ್ವಾ? ನನ್ನ ಜೊತೆ ನೀನು ಟೇಸ್ಟ್ ಮಾಡ್ತೀಯಾ?
ಹಾಂ,
ಹ್ಞೂ, ಒಂದು ನೀನು ಟೇಸ್ಟ್ ಮಾಡು, ಇವಾಗ ನಾನು ಟೇಸ್ಟ್ ಮಾಡ್ತೀನಿ, ಹೇಗಿದೆ ನೋಡೋಣ.
ಓಕೆ. ಹಾಂ.
ಇದ್ರ ಜೊತೆ ಸಾಸ್ ಹಾಕ್ಕೊಂಡು ತಿನ್ಬೋದಾ?
ಹಾಂ, ಸಾಸ್ ಹಾಕ್ಕೊಂಡು ತಿನ್ಬೋದು.
ತಿನ್ಬೋದು. ಹ್ಞೂ ಹ್ಞೂ ಹ್ಞೂ. ಆ ಬಟರಲ್ಲಿ ಬೇಯಿಸಿರೋದಕ್ಕೆ ಆ ಬಟರ್ ಸ್ಮೆಲ್ ಸಖತ್ತಾಗಿ ತುಂಬಾ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ.
ಹೌದು.
ಆ ಫಿಲ್ಲಿಂಗು ಅಷ್ಟೇ, ಚಿಕ್ಕ ಕಟ್ ಮಾಡಿರೋದಕ್ಕೆ ಅಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿದೆ ಅಲ್ಲ?
ಹೌದು, ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ. ಇದು ನಾನು ಮತ್ತೆ ಸಮಾಧಾನವಾಗಿ ಟ್ರೈ ಮಾಡ್ತೀನಿ.
ಹಾಂ, ಚೀಸ್ ಪೈನಾಪಲ್.
ಹ್ಞೂ, ಇದನ್ನು ಇಬ್ಬರು ಮಾಡೋಣ.
ಹಾಂ.
ಹ್ಞೂ ಹ್ಞೂ, ನಾನೇ ಕೊಡ್ತಾಯಿದ್ದೀನಿ, ಯಾಕೆಂದರೆ ನಾನು ನಿನ್ನ ಜೊತೆ ಸೇರಿ ಮಾಡಿದ್ದೀನಿ.
ಹಾಂ. ಹಾಂ, ಓಕೆ.
ಇಬ್ಬರು ಟ್ರೈ ಮಾಡೋಣ.
ಹಾಂ, ಓಕೆ.
ಓಕೆ. ಹ್ಞೂ ಆ ಚೀಸು, ಆ ಪೈನಾಪಲ್ಲು, ಲೈಟಾಗಿ ಸ್ವಲ್ಪ ಹುಳಿ, ಸ್ವಲ್ಪ ಸ್ವೀಟು, ಅದಕ್ಕೆ ಕಂಬೈನ್ ಚೆರ್ರಿ, ಪರ್ಫೆಕ್ಟ್ ಕಾಂಬಿನೇಷನ್.
ಹೌದು.
ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ?
ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಮಾಡಿದಾಳೆ ನಮ್ಮ ಅವನಿ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದಾಳೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, ನಮ್ಮ ಬಸವ ವಾಹಿನಿಗೆ ಬಂದು ಇಷ್ಟು ಒಳ್ಳೆ ಅಡುಗೆ ಪಟಾಪಟ್ ಅಂತ ಮಾಡಿಕೊಟ್ಬಿಟ್ಟೆ. ಇಷ್ಟು ಚೆನ್ನಾಗಿರೋ ಅಡುಗೆ ಮಾಡಿಕೊಟ್ಟಿದ್ದಕ್ಕೆ ನಿನಗೆ ತುಂಬ ಹೃದಯದ ಧನ್ಯವಾದಗಳು ಮಗಳೇ. ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಅವನಿ ಬಂದು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದನ್ನು ಮತ್ತು ಚೀಸ್ ಪೈನಾಪಲ್ ಚೆರ್ರಿ ಮಾಡೋದನ್ನು ತೋರಿಸ್ಕೊಟ್ಲು. ತುಂಬಾ ಚೆನ್ನಾಗಿತ್ತು, ತುಂಬಾ ಈಸಿಯಾಗಿತ್ತು. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಸ್ಯಾಂಡ್ವಿಚ್ ಬೇಕಾಗುವ ಸಾಮಗ್ರಿಗಳು: ಬ್ರೆಡ್, ದಪ್ಪ ಮೆಣಸಿನಕಾಯಿ, ಕ್ಯಾರೆಟ್, ಕೋಸು, ಮಯೋನಿ ಸಾಸ್, ಈರುಳ್ಳಿ, ಚಿಲ್ಲಿ ಸಾಸ್, ಮೆಣಸಿನ ಪುಡಿ, ಆರ್ಗಾನೋ, ಹರ್ಬ್ಸ್. ಮಾಡುವ ವಿಧಾನ: ಎಲ್ಲ ಸಾಮಗ್ರಿಗಳನ್ನು ಮಿಕ್ಸ್ ಮಾಡಿಕೊಂಡು ಬ್ರೆಡ್ಡನ್ನು ತವದ ಮೇಲೆ ಬಿಸಿ ಮಾಡಿ. ಕಲಸಿಟ್ಟ ಮಿಕ್ಸನ್ನು ಬ್ರೆಡ್ ಮಧ್ಯದಲ್ಲಿ ಸೇರಿಸಿ ಟ್ರಯಾಂಗಲ್ ಆಕಾರದಲ್ಲಿ ಕಟ್ಟು ಮಾಡಿದರೆ ಸ್ಯಾಂಡ್ವಿಚ್ ಸವಿಯಲು ಸಿದ್ಧ. ಚೀಸ್ ಪೈನಾಪಲ್ ಬೇಕಾಗುವ ಸಾಮಗ್ರಿಗಳು: ಚೀಸ್ ಕ್ಯೂಬ್ಸ್, ಅನಾನಾಸ್, ಚೆರ್ರಿ ಹಣ್ಣು. ಮಾಡುವ ವಿಧಾನ: ಎಲ್ಲ ಸಾಮಗ್ರಿಗಳನ್ನು ಕ್ಯೂಬ್ ಆಗಿ ಕಟ್ಟು ಮಾಡಿಕೊಂಡು ಒಂದು ಕಡ್ಡಿಗೆ ಜೋಡಿಸಬೇಕು. ಜೋಡಿಸಿದರೆ ಚೀಸ್ ಪೈನಾಪಲ್ ಸವಿಯಲು ಸಿದ್ಧ.